ಕ್ಯಾನ್ಸರ್ ಇದ್ರೆ ಅದು ಯಾವ ರೀತಿಯಾದ ರೋಗ ಲಕ್ಷಣಗಳಿರತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳಿ. ಪ್ರಾಥಮಿಕ ಹಂತದಲ್ಲಿ ಗರ್ಭಕಂಠದ ಕ್ಯಾನ್ಸರ್ಗೆ ಯಾವುದೇ ರೀತಿಯಾದ ಆ, ರೋಗ ಲಕ್ಷಣಗಳು ಇರೋದಿಲ್ಲ. ಪ್ರಾಥಮಿಕ ಹಂತ ಅಂದ್ರೆ ಪ್ರೈಮರಿ ಸ್ಟೇಜ್. ಈಗ ಯಾವುದೇ ಕ್ಯಾನ್ಸರ್ ಆಗಲಿ stage one, stage two, stage three ಅಂತೆಲ್ಲ ಇರತ್ತಲ್ವಾ. ಮೊದಲನೇ ಹಂತ, ಎರಡನೇದು, ಮೂರನೇದು, ನಾಲ್ಕನೇದು ಅಂತ. ಮೊದಲನೇದಂದ್ರೆ ಅಲ್ಲೇ ಗರ್ಭಕೋಶಕ್ಕೆ ಲಿ- ಆ, ಸೀಮಿತವಾಗಿರತ್ತೆ. ಎರಡನೇ ಹಂತ ಅಂದ್ರೆ ಗರ್ಭಕೋಶದಿಂದ ಒಂಚೂರು ಆ ಕಡೆ, ಅಂದ್ರೆ ನಿಮ್ಮ ಆ, ಇದು ಯೋನಿ ಅಂತ ಏನ್ ಹೇಳ್ತೀವಿ ಅದಕ್ಕೆಲ್ಲ ಸ್ಪ್ರೆಡ್ ಆಗಿದ್ರೆ ಎರಡನೇ ಹಂತ. ಮೂರನೇ ಹಂತ ಅಂದ್ರೆ ಸ್ವಲ್ಪ ಕಿಡ್ನಿ ಅಲ್ಲಿ ಇಲ್ಲಿ ಆ ಆ ಕಡೆ ಎಲ್ಲ. ನಾಲ್ಕನೇ ಹಂತ ಅಂದ್ರೆ ಲಿವರು, ಲಂಗ್ಸು, ಬ್ರೈನು ಎಲ್ಲ ಕಡೆ ಸ್ಪ್ರೆಡ್ ಆಗಿದ್ದಾಗ. ಈಗ ಮೊದಲನೇ ಹಂತ ಅಥವಾ ಪ್ರೀ ಕ್ಯಾನ್ಸರ್ ಸ್ಟೇಜ್ ಅಂತ, ಕ್ಯಾನ್ಸರ್ ಬರೋದಕ್ಕಿಂತ ಮುಂಚಿನ ಸ್ಟೇಜ್. ಈ ಸ್ಟೇಜ್ಗಳಲ್ಲೆಲ್ಲ ಯಾವುದೇ ರೀತಿಯಾದ ರೋಗ ಲಕ್ಷಣಗಳು ಇರೋದಿಲ್ಲ. ನೆಕ್ಸ್ಟ್ ಸೆಕೆಂಡ್ ಹಂತಕ್ಕೆ ಆ ನಂತರ ಬಂದಾಗ ರೋಗ ಲಕ್ಷಣಗಳಿರತ್ತೆ. ಈ ರೋಗ ಲಕ್ಷಣಗಳು ಯಾವ ರೀತಿ ಇರತ್ತೆ? ಅತಿಯಾದ ಆ, ಬಿಳಿ ಬಟ್ಟೆ, ವಾಸನೆಯುಕ್ತ ಬಿಳಿ ಬಟ್ಟೆ ಹೋಗ್ತಾ ಇರತ್ತೆ, ಅಥವಾ ಋತುಚಕ್ರದ ಮಧ್ಯದಲ್ಲಿ ಆ, ರಕ್ತಸ್ರಾವ ಆಗ್ತಾ ಇರತ್ತೆ. ಈಗ ಬ್ಲೀಡಿಂಗು ಒಂದು ಮುಟ್ಟಿಗೂ ಇನ್ನೊಂದು ಮುಟ್ಟಿಗೂ ಮಧ್ಯದಲ್ಲಿ ಹೆಚ್ಚು ಬ್ಲೀಡಿಂಗ್ ಆಗ್ತಾ ಇರತ್ತೆ, ಅಥವಾ ಲೈಂಗಿಕ ಸಂಪರ್ಕದ ನಂತರ ರಕ್ತಸ್ರಾವ ಆಗೋದು. ಇದಲ್ಲದೆ ಈಗ ಕೆಲವೊಬ್ಬರಿಗೆ ಮುಟ್ಟು ನಿಂತೋಗಿರತ್ತೆ, ಐವತ್ತು ವರ್ಷ ಆಗಿರತ್ತೆ ಅಥವಾ ನಲ್ವತ್ತೈದು ವರ್ಷ ಆಗಿರ್ಬೋದು, ಆ, ಐವತ್ತೈದು ಆ, ಮುಟ್ಟೆ ನಿಂತೋಗಿರತ್ತೆ. ಮುಟ್ಟು ನಿಂತ ನಂತರ ಸ್ವಲ್ಪ ರಕ್ತಸ್ರಾವ ಆಗ್ತಿರತ್ತೆ. ಅದೇ ಯಾವುದು ನಾರ್ಮಲ್ ಅಲ್ಲ, ಅವೆಲ್ಲ ಅಬ್ನಾರ್ಮಲ್. ಸೊ ಈ ರೀತಿ ಯಾವುದೇ ರೋಗ ಲಕ್ಷಣಗಳಿದ್ರೂ ನಿಮ್ಮ ಲೇಡಿ ಡಾಕ್ಟರ್ ಹತ್ರ ಹೋಗಿ ಫಸ್ಟ್ ಹೋಗಿ ಚೆಕಪ್ ಮಾಡಿಸ್ಬೇಕು. ಈಗ ಸಿಟಿಗಳಲ್ಲಿ ಗರ್ಭಕಂಠದ ಕ್ಯಾನ್ಸರ್ಗಿಂತ ಸ್ತನದ ಕ್ಯಾನ್ಸರ್ ನಂಬರ್ ಒನ್ ಪೊಸಿಷನ್ ಅಲ್ಲಿ ಇದೆ. ಆದ್ರೆ ಹಳ್ಳಿಗಳಲ್ಲಿ ಇನ್ನೂ ಗರ್ಭಕಂಠದ ಕ್ಯಾನ್ಸರೇ ಇನ್ನೂ ತುಂಬಾ ಸಾಮಾನ್ಯವಾಗಿರೋದು. ಈಗ ಈ ಗರ್ಭಕಂಠದ ಕ್ಯಾನ್ಸರ್ ಅಂದ್ರೆ ಏನು? ಗರ್ಭಕೋಶದ ಬಾಯಿ ಅಂತ ಇರತ್ತೆ ಕೆಳಗಡೆ, ಗರ್ಭಕೋಶಕ್ಕೆ ಎಂಟ್ರಿ ಆಗುವಂತ ಜಾಗ, ಅದನ್ನ ಗರ್ಭಕೋಶದ ಬಾಯಿ ಅಥವಾ ಗರ್ಭಕಂಠ ಅಂತ ಕರಿತೀವಿ, ಅಥವಾ ಗರ್ಭಕೋಶದ ಕೊರಳು ಅಂತ, ಗರ್ಭಕೊರಳ ಕ್ಯಾನ್ಸರ್ ಅಂತ. ಅದರಲ್ಲಿ ಕ್ಯಾನ್ಸರ್ ಆದಾಗ ಅದನ್ನ ಗರ್ಭಕಂಠದ ಕ್ಯಾನ್ಸರ್ ಅಂತ ಕರಿತೀವಿ. ಈಗ ಈ ಕ್ಯಾನ್ಸರ್ ಉಂಟಾಗೋ ಒಂದು ಯಾವ ಕಾರಣದಿಂದ ಈ ಕ್ಯಾನ್ಸರ್ ಆಗೋದು? ಒಂದು ಎಚ್ ಪಿ ವಿ ವೈರಸ್. ಈಗ ನೀವೆಲ್ಲ ಕೇಳಿರ್ತೀರಾ, ಯಾವ ವೈರಸ್ ನಿಮಗೆ ಗೊತ್ತು ಅಂದ್ರೆ ಎಲ್ಲರೂ ಫಸ್ಟ್ ಹೇಳೋದೇ ಕೊರೋನಾ ವೈರಸ್ ಅಂತ. ಈ ಕೊರೋನಾ ವೈರಸ್ ತರಾನೇ, ಅಂದ್ರೆ ವೈರಸ್ ಜಾತಿಗೆ ಸೇರಿದಂತ ಒಂದು ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಥವಾ ಎಚ್ ಪಿ ವಿ ವೈರಸ್ ಅಂತ. ಈ ವೈರಸ್ ಸೋಂಕಿನಿಂದ ಈ ಗರ್ಭಕಂಠದ ಕ್ಯಾನ್ಸರು ಹೆಣ್ಮಕ್ಳಲ್ಲಿ ಉಂಟಾಗತ್ತೆ. ಸೊ ಈ ಗರ್ಭಕಂಠದ ಕ್ಯಾನ್ಸರ್ ಬರೋದು ಈ H P V virus infection. ಈಗ ಈ H P V virus infection ಅಥವಾ ಸೋಂಕು ನಿಮ್ಗೆ ಹೇಗಾಗತ್ತೆ ಹೇಗಾಗತ್ತೆ ಅಂದ್ರೆ ಅದಕ್ಕೆ ಅಪಾಯಕಾರಿ ಅಂಶಗಳಿರತ್ತೆ. ಏನೆಲ್ಲ ಅದು ಅಪಾಯಕಾರಿ ಅಂಶಗಳಂದ್ರೆ, ಈಗ ಹಲವು ಜನರ ಜೊತೆ ಆ, ಲೈಂಗಿಕ ಸಂಪರ್ಕ ಹೊಂದಿದ್ರೆ, ಮಲ್ಟಿಪಲ್ ಸೆಕ್ಷುವಲ್ ಪಾರ್ಟ್ನರ್ಸ್ ಅಂತ ಹೇಳ್ತೀವಿ, ಅಂದ್ರೆ ಹಲವು ಜನರ ಜೊತೆ ಲೈಂಗಿಕ ಸಂಪರ್ಕ ಹೊಂದಿರೋರಲ್ಲಿ ಈ ಇನ್ಫೆಕ್ಷನ್ ಜಾಸ್ತಿ ಇರತ್ತೆ. ಅಥವಾ ಚಿಕ್ಕ ವಯಸ್ಸಿನಲ್ಲೇ ಲೈಂಗಿಕ ಸಂಪರ್ಕ ಆರಂಭಿಸಿದ್ರೆ, ಈಗ ಹದಿನೆಂಟು ವರ್ಷಕ್ಕಿಂತ ಮುಂಚೆನೆ ಆ ಥರ ಅತಿ ಸಣ್ಣ ವಯಸ್ಸಲ್ಲಿ, ಅಥವಾ ಜನನಾಂಗದ ಶುಚಿತ್ವ ಕಾಪಾಡ್ಕೊಳ್ದೇ ಇದ್ದಾಗ್ಲೂ ಇದು ಎಚ್ ಪಿ ವಿ ವೈರಸ್ ಸೋಂಕು ಜಾಸ್ತಿ ಇರತ್ತೆ ಈ ರೀತಿ. ಅಥವಾ ಕೆಲವೊಬ್ರು ಹೆಚ್ ಐ ವಿ ಪೇಷಂಟ್ಸ್ ಆ ಥರ ಎಲ್ಲ ಇರ್ತಾರೆ, ಅವರಲ್ಲೂ ಈ ಸೋಂಕೆಲ್ಲ ಜಾಸ್ತಿ ಇರತ್ತೆ.